पुढे पुढे चला, वाटेत थांबू नका. चला पुढे पुढे चला, वाटेत थांबू नका, चला पुढे.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಚಲೋ ಇದ್ರಿ ಅನ್ಕೋತೀನಿ, ಚಲೋ ಇರ್ರಿ. 4 ದಿನ ಜಿಂದಗಿ ಅದ್ರಾಗೆ ಮಜಾ ತೆಗ್ರಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋ ಸ್ನೇಹಿತರೆ, ನಾವಿದ್ದೆ ಸ್ನೇಹಿತರೆ ನಳದುರ್ದಾಗ, ಮಹಾರಾಷ್ಟ್ರ. ನೋಡ್ತಿರ್ಬೋದು ಸ್ನೇಹಿತರೆ, ನಮ್ಮ ದೋಸ್ತನ ಯಾಕೆ ಸಾಯನು. ನಾವು ನಡೆದೇವು ಸ್ನೇಹಿತರೆ, Tuljapur ನಡೆದೇವು ಇವತ್ತ. ಬೆಳಗಿನ ಬ್ಲಾಗ್ ಸ್ಟಾರ್ಟ್ ಮಾಡ್ರಂದೇವು ನಮ್ಮ ಬಸವ ಕಲ್ಯಾಣದಾಗೆ. ಜಸ್ಟ್ ಬಸ್ ಸ್ಟ್ಯಾಂಡ್ದಾಗ ಬರ್ಲಾಕ ಬಸ್ ಬಂತು ಇಮಿಡಿಯೇಟ್ಲಿ. ಏನಂತ್ರಿ, ಹಿಂಗೆ ಬಸ್ ಸ್ಟ್ಯಾಂಡ್ದಾಗ ಬರ್ಲಾಕ ಬಸ್ ಬಂತು. ಸಡನ್ನಾಗಿ ಬಸ್ಸಿನ ಕುಂತೇವು, ಬ್ಲಾಗ್ ಮಾಡ್ಲಾಕಾಗಿಲ್ಲ. ಈಗ ಜಸ್ಟ್ ಬಂದೆ ಸ್ನೇಹಿತರೆ. ಕರೆಕ್ಟ್ 8, ಹಾಂ, 8:30 ಆಗಿತ್ತು. ಬಸವ ಕಲ್ಯಾಣದಿಂದ ಬರ್ಲಾಕ ಅಲ್ಲಿಂದ ಕುಂತೇವು ಬಸ್ಸಿಗೆ. ಈಗ 11 ಗಂಟೆ ಆಲತ್ತ ಕರಿ ನೋಡ್ತೀವಿ. ಫೈನಲ್ ಆಗಿ ಬಂದೇವು ಕರಿ, Tuljapurಕ್ಕೆ ಬಂದು ರೀಚ್ ಆಗಿದ್ದೆವು. ಇದು Tuljapur ಬಸ್ ಸ್ಟ್ಯಾಂಡ್ ನೋಡ್ರಿ, ಬಸ್ಸಿಂದು ಕರಿ. ನೋಡ್ತಿರ್ಬೋದು ಕರಿ, ಬಸ್ಸಿನಾಗ ಮಂದಿ ಇರ್ಲಾಕ ಎಷ್ಟು ಫುಲ್ ಜಾತ್ರೆ ಅದ ನೋಡ್ರಿ. ಕಡಿ ಮಧ್ಯಾಹ್ನ ಬಿಸಿಲಾಗ್ಯದ, 12:30 ಆಗ್ಯದ ಟೈಮ ನೋಡಿ. ಇಲ್ಲಿ ಬಂದೇವು ಕರಿ Tuljapurಕ್ಕೆ. ಇಷ್ಟು ನಮ್ದು ಆಕಾಶ ನೋಡ್ರಿ, ಮಾಸ್ಕ್ ಹಾಕೊಂಡು ನಿಂತಾರ ನಮ್ಮ ದೋಸ್ತ. ನೋಡ್ರಿ ಬಿಸಿಲು ನೋಡ್ರಿ, ಎಂಥ ಬೆಂಕಿ ಅದಾಗ ನೋಡ್ತಿರ್ಬೋದು ನೀವು ಮ್ಯಾಗ ನೋಡ್ರಿ. ಬಿಸಿಲು ಮಾತ್ರ ಡೇಂಜರ್ ಅದ. ಈಗ ಇಲ್ಲಿಂದ ನಮಗೆ ಯಾಕಡೆ ಹೋಗೋದಿರಲ್ಲ, ಜಸ್ಟ್ ಒಂದು ಕಿಲೋಮೀಟರ್ ಅಷ್ಟೇ ಒಳಗೆ ನಡ್ಕೊತ ಹೋಗ್ಬೇಕು. ಇಲ್ಲೇ ದೇವ್ರ ಗುಡಿ ಹೋಗಿ ದರ್ಶನ ಮಾಡ್ತೇವೆ, ನಿಮ್ಮನ್ನ ತೋರಿಸ್ತೀನಿ. ಅಲ್ಲಿ ಒಳಗೆ ದೇವ್ರ ಗುಡಿಯಾಗ ಕ್ಯಾಮ್ರಾ ಅಲೌಡ್ ಇರ್ಲಕ್ಕಿಲ್ಲ, ಇರಲ್ಲ. ಸುತ್ತಮುತ್ತ ಏನದ ನಿಮ್ಗೆ ಎಷ್ಟಾಯ್ತು ಅಷ್ಟು ಸಾಧ್ಯ ಆದಷ್ಟು ಬ್ಲಾಗ್ ಮಾಡಿ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇನ್ನೂ ನಮ್ಮ ಚಾನಲ್ ಸ್ನೇಹಿತರೆ ಸಬ್ಸ್ಕ್ರೈಬ್ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಹೊಸ ಹೊಸ ಬ್ಲಾಗ್ಗಳು ಬರ್ತಾ ಇರ್ತಾರೆ ನಮ್ಮ ಚಾನಲ್ ಮ್ಯಾಗ, ನೋಡ್ತಿರ್ಬೋದು ಕರಿ.
ಸ್ನೇಹಿತರೆ, ಫೈನಲ್ ಆಗಿ ಎಂಟ್ರಿ ಕೊಟ್ಟೆ ಕರಿ ಜಾತ್ರೆಗೆ. ಎಂಟ್ರಿರ ಕೊಡ್ಲಾಕ ಕೊಟ್ಟಿದ್ದೇವೆ, ಆದ್ರೆ ಜಾತ್ರೆ ಮಾಡ್ಲಾಕ ಬಜೆಟ್ ಕಮ್ಮಿ ಅದ. ಇದ್ದಷ್ಟಾಗೆ ಜಾತ್ರೆ ಮಾಡಬೇಕು, ಎಷ್ಟು ರೊಕ್ಕ ಅಷ್ಟರಾಗೆ. ನೋಡ್ತಿರ್ಬೋದು ಕರಿ, ಸಣ್ಣ ಸಣ್ಣ ಕೂಸುಗಳೆಲ್ಲ ಪುಗ್ಗದಂತ ತೊಗೊಂಡಿರ್ತಾರೆ. ನಾವು ಪುಗ್ಗ ತೊಗೋಬೇಕಂತ ಆಡ್ಬೇಕಂತ ಆಸೆ ಅದ, ಆದ್ರೆ ಏನು ಮಾಡ್ಬೇಕು, ಬಜೆಟ್ ಕಮ್ಮಿ ಅದ. ಇದ್ದಷ್ಟಾಗೆ ಎಂಜಾಯ್ ಹ್ಯಾಪಿಯಾಗಿರ್ಬೇಕು, ಜಾತ್ರೆ ಮಾಡಬೇಕು. ರೊಕ್ಕದ ಮ್ಯಾಟ್ರ್ ಬರಲ್ಲ, ಜಾತ್ರೆ ಎಷ್ಟು ಎಂಜಾಯ್ ಮಾಡ್ದಂತ ಅದು ಮ್ಯಾಟ್ರ್ ಬರ್ತದೆ. ನೋಡ್ತಿರ್ಬೋದು ಕರಿ, ಇದು ಮೇನ್ ಕಮಾನ್ ಅದ. ಇಲ್ಲಿಂದ ಒಳಗೆ ದರ್ಶನ ಮಾಡ್ಲಕ್ಕೆ ಹೋಗ್ಬೇಕು, ನೋಡ್ತಿರ್ಬೋದು.
ಸ್ನೇಹಿತರೆ, ಈಗ Tuljapur ಮೇನ್ ಕಮಾನ್ ಬಲ್ಲಿ ಬಂದಿದ್ದೇವೆ, ನೋಡ್ತಿರ್ಬೋದು ಕರಿ. ಮೇನ್ ಕಮಾನ್ ಅದ. ಈಗ ಇಲ್ಲಿಂದ ಕಾಲು ನೋಡ್ರಿ ಭಾಳ ಸುಡ್ಲತ್ತವ ನೋಡ್ತಿರ್ಬೋದು ಕಲಿ ಮ್ಯಾಗ. ಈ ಕಡೆ ಇಲ್ಲ ಅರ್ಬಿ ಹಾಕ್ಯಾರ ನೋಡ್ರಿ, ಕಾಲು ಸುಡ್ಬೇಡ ಅಂತ ಹೇಳಿ. ಈಗ ಇಲ್ಲಿಂದ ಅಂದ್ರೆ ದರ್ಶನಕ್ಕೆ ಹೋದ ಸ್ನೇಹಿತರೆ, ಇಲ್ಲಿಂದ ದರ್ಶನಕ್ಕೆ ಹೋದ ನೋಡ್ತಿರ್ಬೋದು ಕರಿ. ಪಬ್ಲಿಕ ಟೈಮ್ ಆಗ ಸ್ನೇಹಿತರೆ, ಕರೆಕ್ಟ್ 1 ಗಂಟೆಗೆ ಅದ. ಕಡಿ ಮಧ್ಯಾಹ್ನ ಬೆಂಕಿ ಬಿಸಿಲು ಅದ ಕರಿ. ಇಲ್ಲಿಂದ ಒಳಗೆ ದರ್ಶನಕ್ಕೆ ಹೋಗ್ಬೇಕು. ಪಬ್ಲಿಕ್ ದವಸ್ ಅದ, ದರ್ಶನ ಯಾವಾಗ ಐತದ ಏನು ಗೊತ್ತಿಲ್ಲ. 1 ಗಂಟೆಗೆ ನಾವು ಒಳಗೆ ಹೋಗ್ಬೇಕು. ಕಾಲು ಮಾತ್ರ ಸುಡ್ಲದ ಕರಿ. ಚೀಲ ಇದು ಏನು ಹಸಿರು ನೋಡ್ರಿ, ಅರ್ಬಿ ಇದ್ರ ಮ್ಯಾಗ ಭೀ ನಿಂತಿರ್ಬೇಕು, ಕಾಲು ಸುಡ್ಲತ್ತವ. ನಮ್ಮ ದೋಸ್ತ್ ನೋಡ್ರಿ ಕರಿ, ವಿಡಿಯೋ ಮಾಡ್ತಾರ. ಇಲ್ಲಿ ಜರ ತಂಪದ ಕರಿ, ಜರ ಮ್ಯಾಗ ಹಾಕ್ಯಾರ. ಇಲ್ಲಿಂದ ಹೋಗೋದೇ ನೋಡ್ತಿರ್ಬೇಕು ಕರಿ. ನಿಮ್ಗೆ ಮೇನ್ ಕಮಾನ್ ತೋರಿಸ್ತೀನಿ ಕರಿ, ಇಲ್ಲಿ ನೋಡ್ತಿರ್ಬೋದು ಕರಿ. ನಮಗೆ ಅಂದ್ರೆ ಇಲ್ಲಿಂದ ಹೋಗ್ಬೇಕು ಸ್ನೇಹಿತರೆ, ಒಳಗೆ ಕ್ಯಾಮ್ರಾ ಅಲೋ ಇರಲ್ಲ.
कृपया लक्ष द्या, भाविक भक्तांनी मंदिर परिसरामध्ये जास्त गर्दी करू नका.
ಇಲ್ಲಿಂದ ತೋರಿಸ್ತೀನಿ ನಿಮಗೆ. ನೋಡ್ತಿರ್ಬೇಕು ಭಕ್ತರು ಎಷ್ಟು ನೋಡ್ರಿ ಕರಿ, ನೋಡ್ತಿರ್ಬೋದು ಇಲ್ಲಿ. ಇಲ್ಲಿ ನೋಡ್ರಿ ಸ್ನೇಹಿತರೆ,
आरती मंडप किंवा होमासमोर.
ಇಲ್ಲಿ ಏನದ ಅಂದ್ರೆ ಸ್ನೇಹಿತರೆ, ಇಲ್ಲಿ ಸ್ನಾನ ಮಾಡೋದ ನೋಡ್ತಿರ್ಬೋದು. ಅಲ್ಲಿ ನೀರು ಹೊಂಟ ನೋಡ್ರಿ, ಗೌಮುಖ ಅಂತಾರೆ ಇಲ್ಲಿ. ಇಲ್ಲಿ ಹೋಗಿ ಸ್ನಾನ ಮಾಡಬೇಕು, ಸ್ನಾನ ಮಾಡಿ ದರ್ಶನಕ್ಕೆ ಹೋಗ್ಬೇಕು. ನೋಡ್ತಿರೋ ಭಕ್ತರೆಲ್ಲ ದರ್ಶನ ನೋಡ್ತಾರ. Let's go, ನೋಬಿ ಹೋಗ್ರಿ.
ಸ್ನೇಹಿತರೆ. ಹೀಗೆ ಮೈ ತೊಳ್ಕೊಂಡೇವು ಕರಿ, ನೋಡ್ತಿರ್ಬೋದು ಅಲ್ಲಿ ಗೌಮುಖ ಅದ, ಅಲ್ಲೇ ಮೈ ತೊಳ್ಕೊಂಡೆವು. ಮೈ ತೊಳ್ಕೊಂಡು ಈಗ ಏನಂದ್ರೆ ದರ್ಶನಕ್ಕೆ ಹೋಗೋದ ನೋಡ್ತಿರ್ಬೋದು ಕರಿ.
ಇಲ್ಲೆಲ್ಲ ಬಾರಿ ಅದ ನೋಡ್ರಿ. ಈ ಕಡೆ ಮೈ ತೊಗೊಳಕದ, ಈ ಕಡೆ ಬಾರಿ ಅದ, ಇದು ದರ್ಶನಕ್ಕೆ ಅದ. ಇಲ್ಲಿ ನೋಡ್ತಿರ್ಬೋದು ಕರಿ. ಇಲ್ಲಿ ಏನಂದ್ರೆ ಗಣಪತಿ ಗುಡಿ ನೋಡಿ ಸ್ನೇಹಿತರೆ, ಇಲ್ಲಿ ನಿಮ್ಗೆ ಅದು ಭೀ ತೋರಿಸ್ತೀನಿ. ಇಲ್ಲಿಂದ ಹೋಗ್ಬೇಕು ಗರ್ಭಗುಡಿ ದರ್ಶನ ಮಾಡ್ಲಕ್ಕ. ನಡ್ರಿ ಹೋಗ್ರಿ. ಆಕಾಶ್, ಹೆಂಗದ ಬಿಸಿಲು? ಹೆಂಗದ? ಪೈಲೆ ನೀವು ಬಿಸಿಲಿಂದ ಹೇಳ್ರಿ. ಬಿಸಿಲದ. ನಡ್ರಿ, ಈಗ ಮೈ ತೊಳ್ಕೊಂಡಿದ್ದೇವೆ, ಈಗ ಡೈರೆಕ್ಟ್ ದರ್ಶನಕ್ಕೆ ಹೋಗೋದ. ಈಗ ನೋಡ್ತಿರ್ಬೋದು ಯಾವ ಥರದ ಊರು ಅಂತ ಹೇಳಿ. ನಡ್ರಿ, ನಿಮ್ಗೆ ಇಲ್ಲಿ ಗಣಪತಿ ಗುಡಿ ತೋರಿಸ್ತೀನಿ ಬರ್ರಿ. ಇಲ್ಲಿ ಗಣಪತಿ ಗುಡಿ ಇದೆ ಕರಿ. ಗಣಪತಿ ಗುಡಿ ದರ್ಶನ ಮಾಡಿ. ಇಲ್ಲಿ ನೋಡ್ರಿ ಕರಿ, ಇದು ಗಣಪತಿ ಗುಡಿ ಅದ, ನೋಡ್ತಿರ್ಬೋದು. ಯಾಕೆ ನೋಡ್ರಿ ಸ್ನೇಹಿತರೆ, ಇಲ್ಲಿಂದ ಅಂದ್ರೆ ಇಲ್ಲಿ ದರ್ಶನ ಮಾಡಕ್ ಹೋಗ್ಬೇಕು.
ಸ್ನೇಹಿತರೆ, ಅಂಬಾ ಭವಾನಿದು ಮೇನ್ ಟೆಂಪಲ್ ಇಲ್ಲಿ ಅದ ನೋಡ್ತಿರ್ಬೋದು. ಅಲ್ಲಿ ಮೇನ್ ಕಮಾನ್ ಕಾಣತ್ತಲ್ಲ, ಅಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಅದ ಮೇನ್ ಟೆಂಪಲ್ ನೋಡ್ತಿರ್ಬೋದು. ಇಲ್ಲಿಂದ ಏನಂದ ಅಂದ್ರೆ ದರ್ಶನಕ್ಕೆ ಹೋಗ್ಬೇಕು. ಇಲ್ಲ ಇವರೆಲ್ಲ ದರ್ಶನ ಮಾಡಿದ್ರ, ಕೆಲವರು ದರ್ಶನ ಮಾಡಲ್ದವ್ರ ದರ್ಶನ ಮಾಡ್ಲಕ್ಕ ಇಲ್ಲಿ ಒಳಗೆ ಹೋಗ್ಬೋದು. ನೋಡ್ತಿರ್ಬೋದು ಇಲ್ಲಿ ಅದ ನೋಡ್ರಿ. ಇಲ್ಲಿ ಬಾರಿಗೆ ಹಚ್ಚಿ ಹೋಗ್ಬೇಕಾರೆ ನೋಡ್ತಿರ್ಬೋದು ಪಬ್ಲಿಕ್ ಎಷ್ಟು ಹರಕರಿ, ಲೈನ್ ನೋಡ್ರಿ ಎಷ್ಟದ. ನಮ್ಗೆ ಇಲ್ಲಿಂದು ದರ್ಶನಕ್ಕೆ ಹತ್ತದ ಸ್ನೇಹಿತರೆ ಒಂದು 3 ಗಂಟೆ ದರ್ಶನಕ್ಕೆ ಹತ್ತಿತ್ತು ಲೈನ್ನಾಗ. ನೋಡ್ತಿರ್ಬೋದು ಕರಿ ಎಲ್ಲ ಹೆಂಗೆ ನೋಡ್ರಿ ಜಾಲಿಂದು. ಯಾಕಂದ್ರೆ ಇಲ್ಲೇ ನೋಡ್ರಿ ಮೇನ್ ಗುಡಿ, ಇಲ್ಲೇ ನೋಡ್ರಿ ಮೇನ್ ಗುಡಿ ಇಲ್ಲದ. ಒಳಗೆ ಕ್ಯಾಮ್ರಾ ಅಲೋ ಇಲ್ಲ. ಮತ್ತು ನಾವು ಮಾಡ್ಲತ್ತ ಸ್ವಲ್ಪ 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 ಮಾಡ್ಲತ್ತದ ನೋಡ್ರಿ ಕರಿ. ಮೇನ್ ಒಳಗೆ ಕ್ಯಾಮ್ರಾ ಅಲೋ ಇರಲ್ಲ. ಸ್ವಲ್ಪ ಮುಂದೆ ಹೋಗೋಣ, ನಾ ಭೀ ಕ್ಯಾಮ್ರಾ ಬಂದ್ ಮಾಡಬೇಕೇ ಆಯ್ತದ. ಯಾಕಂದ್ರೆ ಅಲೋ ಇಲ್ಲ ಅಂದ್ರೆ ನಾವು ಟ್ರೈ ಮಾಡ್ಲಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಬ್ಯಾಡೆ ಅಲೋ ಇದ್ದರೆ ಕ್ಯಾಮ್ರಾ ಮಾಡಬೇಕು. ನೋಡ್ತಿರ್ಬೋದು ಕರಿ ಮೇನ್ ಗುಡಿ ಒಳಗೆ ಕರಿ. ಸ್ವಲ್ಪ ಮುಂದೆ ಹೋದ್ರೆ ಒಂದು 2 ಹೆಜ್ಜೆ ಮುಂದಕ್ಕೆ ಹೋದ್ರೆ ಮೇನ್ ಗುಡಿ ಅಲ್ಲದ ನೋಡ್ತಿರ್ಬೋದು ಕರಿ. ಇಲ್ಲಿಂದ ಕ್ಯಾಮ್ರಾ ಬಂದ್ ಮಾಡ್ಬೇಕಾಯ್ತದ ನೋಡ್ರಿ.
ಸ್ನೇಹಿತರೆ, ಇವಾಗ ತಾನೇ ದೇವ್ರ ದರ್ಶನ ಮಾಡಿದೇವು ಕರಿ. ಪಬ್ಲಿಕ್ ಇಷ್ಟಿದ್ರು ಭಕ್ತರು 3 ಗಂಟೆ ಆತಿತ್ತು. 3 ಗಂಟೆ ಬಾದ್ ಈಗ ದರ್ಶನ ಆಯ್ತು ಕರಿ. ಶಿವಾನ್ ಕುಂಚ ಬಂದೆ ಕರಿ. ನೋಡ್ತಿರ್ಬೋದು. ಆಕಾಶರ್ ತಕಸದ್ರು ತಕಸಿಲ್ಲ ಆಕಾಶ ಸುಸ್ತಾಗಿರಿ. ಹಾ, 3 ಗಂಟೆ ಆತಿತ್ತು, ಈಗ ದರ್ಶನ ಮಾಡಿದೆವು. ಮತ್ತೆ ಬಿಸಿಲು ಬಿ ಹಿನ ಬಿ ಬೆಂಕಿನ ಕರಿ. ನೋಡ್ತಿರ್ಬೋದು, ನಿಮ್ಮನ್ನ ತೋರಿಸ್ತೀನಿ. ಇಲ್ಲಿ ನೋಡ್ರಿ ಕರಿ, ಬಿಸಿಲು ಡೇಂಜರ್ ಅದ. ಅಲ್ಲಿ ಕುಂತಿದ್ ಯಾಕಂದ್ರೆ ಹೈರಾಣ ಥಕಸಿದ ಕುಂತಿದ್ದೆ ಕರಿ. ಕಾಲು ಮಾತ್ರ ಸುಡ್ಲತ್ತವ, ಕಾಲಿಗೆ ಬಿಡಲಿ ಕರಿ. ಇಲ್ಲಿ ಪೂರ ಸುಡ್ತಾ ನೋಡ್ತಿರ್ಬೋದು ಭಕ್ತರ ಹೆಸರು ಪಬ್ಲಿಕ್ ನೋಡ್ರಿ ಕರಿ. ದರ್ಶನ ಆಗ್ಯದ. ಈಗ ಏನಾದ ಜಾತ್ರೆ ಗಿತ್ರಿ ಮಾಡಿ ಸೀದಾ ಊರಿಗೆ ತಗೊಳ್ಬಿಡೋದು ಬಸ್ ಕಲ್ಯಾಣಕ. ನಾ ತೋರಿಸ್ತೀನಿ ಕಡೆ ಬ್ಯಾಕ್ ಸೈಡ್ ಕ್ಯಾಮ್ರಾ ತೋರಿಸ್ತೀನಿ ನಿಮ್ಗೆ. ನೋಡ್ತಿರ್ಬೋದು. ಇಲ್ಲಿ ನೋಡ್ರಿ ಕರಿ, ಇಂಥ ಬೆಂಕಿ ಬಿಸಿಲಾಗ ಪಬ್ಲಿಕ್ ಭಾಳ ಬಂದಾರ ಕರೆ ನೋಡ್ತಿರ್ಬೋದು. ದಸರಾ ಟೈಮ್ನಾಗ ಜಾತ್ರೆ ಇರ್ತದೆ ನೋಡ್ರಿ. ದಸರಿಗೆ ಇಲ್ಲಿ ನಿಂದ್ಲಾಕ ಜಾಗ ಇರಲ್ಲ, ಅಷ್ಟು ಮಂದಿ ಇರ್ತಾರ. ನೋಡ್ತಿರ್ಬೋದು ಈ ಕಡೆ. ಇದು ಏನಾರ ಬಿಸಿಲು ಹತ್ತು ಬಿಡ ಅಂತ ಮಾಡ್ರಿ ನೋಡ್ರಿ, ಹಚ್ಚನ್ ಕಲರ್ ಕಾಣತ್ ನೋಡ್ರಿ ಅರ್ಬಿದು ಅದು ಮಾಡ್ರ ಇಲ್ಲಿ ನೋಡ್ತಿರ್ಬೋದು.
ಇಲ್ಲೇ ನೋಡ್ತಿರಲ್ಲ ಸ್ನೇಹಿತರೆ, ಇದು ಗುಡಿ ಸುತ್ತಮುತ್ತ ಟೆಂಪಲ್ಸ್ಗಳು ಅವ ಕರಿ. ಒಂದು 4 ಟೆಂಪಲ್ಸ್ ಅವ ಗುಡಿ ಸುತ್ತಮುತ್ತ, ಗುಡಿ ಹಿಂಸೆಡವ ನೋಡ್ತಿರ್ಬೋದು. ಇದು ಲಕ್ಷ್ಮೀ ನರಸಿಂಹ ಮಂದಿರ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಇನ್ನೊಂದು 4 ಇದಾವ ಸ್ನೇಹಿತರೆ. ಇಲ್ಲಿ ದಸರಾ ಟೈಮ್ನಾಗ ಸ್ನೇಹಿತರೆ ಪಬ್ಲಿಕ್ ಭಾಳ ಫುಲ್ ಇರ್ತಾರೆ ಭಕ್ತರು. ಇಲ್ಲಿ ಕಾಲಿಕ್ಲಾಗ ಜಾಗ ಇರಲ್ಲ ಸ್ನೇಹಿತರೆ. ದಸರಾ ಟೈಮ್ನಾಗ ಒಂದು ಸಲ ದರ್ಶನ ಮಾಡ್ಲಾಕ ಬರಬೇಕಾದ್ರೂ 5ರಿಂದ 6 ಗಂಟೆ ಹತ್ತದ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು ದತ್ತ ಮಂದಿರದ ಇಲ್ಲಿ. ಇಲ್ಲಿ ಒಳಗೆಲ್ಲ ಟೆಂಗ್ ಹೊಡ್ಲಿಕ್ಕೆ ಅಲೋ ಇರಲ್ಲ. ಹೊರಗಡೆ ಮೇನ್ ಕಮಾನು ಹೊರಗಡೆನೇ ಹೊಡಿಬೇಕು, ಅಲ್ಲಿ ಹೊಡಿಬೇಕು. ಒಳಗೆಲ್ಲ ಟೆಂಗ್ ಹೊಡ್ಲಿಕ್ಕೆ ಅಲೋ ಇಲ್ಲ. ನೋಡ್ತಿರ್ಬೋದು ಕರಿ.
ಇಲ್ಲಿ ನೋಡ್ರಿ ಕರಿ, ಇಲ್ಲೆಲ್ಲ ನೀರಿಂದೆಲ್ಲ ವ್ಯವಸ್ಥೆ ಅದ ಸ್ನೇಹಿತರೆ. ಕರಿ ಇಲ್ಲಿ ಬಾಜ ನೋಡ್ರಿ ಕರಿ, ನೀರೆಲ್ಲ ಕುಡಿಬೋದು, ನೀರೆಲ್ಲ ವ್ಯವಸ್ಥೆ ಅದ. ಇಲ್ಲಿ ನೋಡ್ರಿ ಮೈಕ್ ಹಚ್ಚಿ ಹೇಳ್ತಾರೆ ನೋಡ್ರಿ, ಯಾಕಂದ್ರೆ ಸಣ್ಣ ಸಣ್ಣ ಕೂಸುಗಳು ಕಳಿತಾವ, ಕೈ ಹಿಡಿದು ನಡ್ರಿ ಅಂಥೇಳಿ, ಕೂಸುಗಳಿಗೆ ಬಿಡಬೇಡ್ರಿ ಕೈ ಅಂಥೇಳಿ. ಸ್ನೇಹಿತರೆ, ಗುಡಿ ಒಳಗೆ ಕ್ಯಾಮ್ರಾ ಅಲವ್ ಇಲ್ಲ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಮೇನ್ ಏನದ ನೋಡ್ರಿ ಸ್ನೇಹಿತರೆ, ಅಂಬಾ ಭವಾನಿ ಮೂರ್ತಿ ಕಾಣತ್ತೆ ನೋಡ್ರಿ, ಅದು ಲೈವ್ ಅದ. ಲೈವ್ ಇಲ್ಲಿ ನೋಡ್ಬೋದು. ಯಾರ್ಯಾರು ಒಳಗೆ ದರ್ಶನ ಮಾಡ್ಲಿಕ್ಕೆ ಆಗಲ್ಲ, ವಯಸ್ಸಾದವ್ರು ಇರ್ತಾರಲ್ಲ, ಒಳಗೆ ಲೇಟಾಗಿ ದರ್ಶನ ಇರ್ತದೆ, ಅದಕ್ಕೆ ನಿಂದ್ರಲಿಕ್ಕೆ ಆಗಲ್ಲ ಬಿಟ್ಟು ಇಲ್ಲಿ ಕ್ಯಾಮ್ರಾದಾಗ ಇಲ್ಲಿ TV ಒಳಗೆ ನೋಡ್ಬೋದು, ಲೈವ್ ಆಗಿ ನೋಡ್ಬೋದು ಕರಿ ಸ್ನೇಹಿತರೆ.
ಸ್ನೇಹಿತರೆ, ನಿಮ್ಗೆ ಇನ್ನೊಂದು ಚಮತ್ಕಾರಿ ಕಲ್ಲು ತೋರಿಸ್ತೀನಿ ಇಲ್ಲಿ. ಇಲ್ಲಿ ನೋಡ್ತಿರ್ಬೋದು ಕರಿ, ಚಿಂತಾಮಣಿ ಕಲ್ಲು ಅದ ಇದು. ಇದು ಭಾಳ ಚಮತ್ಕಾರಿ ಕಲ್ಲು ಸ್ನೇಹಿತರೆ. ನಿಮಗೆ ಏನಾದರೂ ನಿಮ್ಮ ಮನಸ್ಸಿನಾಗ ಬೇಡ್ಕೊಂಡು ಈ ಕಲ್ಲಿಗೆ ತಿರ್ಸಿದ್ರಲ್ಲ, ನಿಮ್ಗೆ ಸಕ್ಸಸ್ ಆಗೋದ್ರು ಕಲ್ಲು ತಿರುಗ್ತದೆ, ಇಲ್ಲಾಂದ್ರೆ ತಿರ್ಗಲ್ಲ ಸ್ನೇಹಿತರೆ. ಕಲ್ಲು ನೋಡಕ್ಕೆ ಸಣ್ಣದದ, ಅದು ತಿರ್ಗಲ್ಲ ಸ್ನೇಹಿತರೆ. ಅದು ನಿಮ್ಗೆ ಕೆಲಸ ಆಗೋದಿದ್ದರೆ, ಸಕ್ಸಸ್ ಆಗೋದಿದ್ರೆ ತಿರುಗ್ತದೆ, ಇಲ್ಲಾಂದ್ರೆ ತಿರ್ಗಲ್ಲ ಸ್ನೇಹಿತರೆ. ನೋಡ್ತಿರ್ಬೋದು ಸ್ನೇಹಿತರೆ, ಇದು ಗುಡಿದು ಹಿಂದ್ ಸೈಡ್ ಇರ್ತದೆ ಸ್ನೇಹಿತರೆ ಇದು ನೋಡ್ರಿ. Let's go.
ಸ್ನೇಹಿತರೆ, ದೇವ್ರಿಗೆ ದರ್ಶನ ಮಾಡ್ಲಕ್ಕೆ ಹೋಗುವಾಗ ಚಪ್ಲಿ ಇಲ್ಲಿ ಬಿಟ್ಟು ಹೋಗಿದ್ದೇವೆ ರೀ. ನಂದಾದ್ರೂ ಚಪ್ಲಿ ಸಿಕ್ಕು, ನಮ್ಮ ದೋಸ್ತನ್ ಸಿಗಲ್ಲದ. ಇಲ್ಲೇ ಎಲ್ಲಿ ಬಿಟ್ಟಿದ್ದಾಕ ಚಪ್ಲಿನಿ? ಇಲ್ಲೇ ಸೈಡಿಗೆ ಅಂತ ಎಕಡೆ ಹೋಗಿ ನೋಡ್ರಿ, ಎಲ್ಲರೂ ಹುಡ್ಲದ ಚಪ್ಲಿ ಕಾಲ ಈ ನೋಡ್ತಿರ್ಬೋದು ಎಷ್ಟು ಜನ ಸಾಗರದ ಖಾಲಿ ಚಪ್ಲಿ ಸಲಿಕೆ. ಹೋಲ್ ಬಿಡ್ರಿ, ಚಪ್ಲಿ ಕಳಿಬೇಕು, ಕಳೆದ್ರೆಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ. ಹೋಯ್ತು ಹೋಯ್ತು ಶನಿ ಅನ್ಬೇಕು ಚಪ್ಲಿ ಕಳೆದ್ರು. ಏನಂತ್ರಿ ಆಕಾಶ್? ಇವತ್ತು ಹಿಡಿದು ನೀವು ಶನಿ ಹೋಯ್ತು, ಈಗ ನಾಳೆ ಹಿಡಿದು ನೀವು ಸಕ್ಸಸ್ಫುಲ್ ಐತ್ರಿ. ಹಾಂ, ಖರೀದಿ ಮಾಡ್ರಿ, ನೀವು ಸಕ್ಸಸ್ಫುಲ್ ಯೂಟ್ಯೂಬರ್ ಐತ್ರಿ ನೀವು. ಹಾಂ, ನೋಡ್ತಿರ್ಬೋದು ಕರಿ, ಚಪ್ಲಿ ಬಿಟ್ರ ಎಲ್ಲರೂ ಈ ಕಡೆ ಚಪ್ಲಿ ಕಾಲಾಗ ಹುಡುಕ್ಲತ್ತಾರ ನೋಡ್ರಿ. ನೋಡ್ತಿರ್ಬೋದು ಕರಿ, ಚಪ್ಲಿ ಎಷ್ಟು ಬಿದ್ದ ನೋಡ್ರಿ, ಎಲ್ಲರೂ ಚಪ್ಲಿ ಹುಡುಕ್ಲತ್ತಾರ ಕರಿ ನೋಡ್ರಿ ಕರಿ. ಹಾಂ, ಚಪ್ಲಿ ಕಳಿಬೇಕು, ಆಗೋದಿಲ್ಲ ಒಳ್ಳೇದಕ್ಕೆ. ಸ್ನೇಹಿತರೆ, ಈಗ ನೋಡ್ತಿರ್ಬೋದು ಕರಿ, ನಾವೆಲ್ಲ ಈ ಕಡೆ ಟೆಂಗೆಲ್ಲ ಹೊಡಿದೇವು ಕರಿ. ಈಗೇನದ ನಾವು ನಡೆದೇವು. ಟೈಮ್ ಆಗ ಸ್ನೇಹಿತರೆ ಕರೆಕ್ಟ್ 4 ಆಗ್ಯದ, ಈಗ 4 ಗಂಟೆ ಆಗ್ಯದ. ಮಳೆ ಬರಪ್ಲೆ ಪೊಸಿಷನ್ ಅದ. ನಡ್ರಿ ಮುಂದೆ ಸಿಗರ್, let's go. ಸ್ನೇಹಿತರೆ, ಜಾತ್ರೆ ಮಾಡಿದೆವು, ಜಾತ್ರೆ ಭರ್ಚಕ್ಕಾಯ್ತು ಅಷ್ಟೇ. ಸ್ಮಾಲಾಗಿ ಜಾತ್ರೆ ಮಾಡಿದೆವು, ಅದೇ ಭರ್ಚಕ. ಈಗೇನದ ಮಾಡಾಗ್ಯದ ಸ್ನೇಹಿತರೆ, ಮಳೆ ಬರಪ್ಲೆ ಪೊಸಿಷನ್ ಅದ. ಕರೆಕ್ಟ್ ಟೈಮ್ ಆಗ್ಯದ, 4 ಆಗ್ಯದ. ಯಾಕೆ ನೋಡ್ತಿರ್ಬೋದು ನಾವೇನದ ಈ ಕಡೆ ಟೆಂಗ ಇದು ಹಳ್ಳದ ನಾವ ಒಂದು ಈ ಕಡೆ ಟೆಂಗ್ ಹೊಡಿದೆವು. ಇನ್ನೊಂದಿಂದ ಇಲ್ಲಿ ನೋಡ್ರಿ ಕರೆ, ಅಂಬಾಬಾಯಿ ಫೋಟೋ ತೊಗೊಂಡಿದ್ದೇವೆ ಕರಿ. ನೋಡ್ತಿರ್ಬೋದು, ಸ್ಮಾಲಾಗಿ ಒಂದು ಸಣ್ಣದು ಒಂದು ಅಂಬಾಬಾಯಿ ಫೋಟೋ ತೊಗೊಂಡಿದ್ದೇವೆ. ನಡೆದೆ ಸ್ನೇಹಿತರೆ, ಅಂಬಾಬಾಯಿ ಜೈ ಭವಾನಿ ಮಾತೆ. ಎಲ್ಲರಿಗೂ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲ ಚಲೋ ಇರ್ರಿ. 4 ದಿನ ಜಿಂದಗಿದ ಅದ್ರಾಗೆ ಮಜಾದಾಗಿರ್ರಿ, ಹ್ಯಾಪಿಯಾಗಿರ್ರಿ, ಟೆನ್ಷನ್ ತೊಗೊಬೇಡ್ರಿ ಜಿಂದಗಿದಾಗ. ಮತ್ತು ಸ್ನೇಹಿತರೆ, ನೆಕ್ಸ್ಟ್ ಇನ್ನೊಂದು ಹೊಸ ಬ್ಲಾಗ್ ಬರ್ತದೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.